Hi hello friends, UK huduga YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ನಾವು ಈ ವಿಡಿಯೋದಲ್ಲಿ ಮುಂದೆ ಬರುವ ಕಣ, ಮೂರು ಕಣ ತಿಂಡಿ ಕಣ ಇದೆ ಫ್ರೆಂಡ್ಸ್. ತಿಂಡಿ ಕಣ ಅಂದರೆ ಇಲ್ಲಿಯ ಪ್ರೈಸ್ಗಳು ತುಂಬ ದೊಡ್ಡ ಪ್ರೈಸ್ ಇದೆ ಮತ್ತು ಒಂದು ಕಣದಲ್ಲಿ ಬಂಗಾರ ಇದೆ ಫ್ರೆಂಡ್ಸ್. ಯಾವ ಕಣದಲ್ಲಿ ಎಷ್ಟು ಪ್ರೈಸ್ ಇದೆ, ಎರಡು ಕಣದಲ್ಲಿ ಮತ್ತು ಅಮೌಂಟ್ ಜಾಸ್ತಿ ಅಮೌಂಟ್ ಇದೆ, ಎಷ್ಟಿದೆ ಮತ್ತು ಪ್ರೈಸ್ ಎಷ್ಟು, ಪ್ರಥಮ ಫೀ ಎಷ್ಟು ಮತ್ತು ಯಾವಾಗಿದೆ ಮತ್ತು ಯಾವೂರಲ್ಲಿದೆ, ಈ ಎಲ್ಲ ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗಿದ್ದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿಯ ಪ್ರೈಸ್ ಮೊದಲನೆಯದು ದ್ವಿತೀಯ ಬಾರಿಗೆ ಬಸವನ ಬಾಗೇವಾಡಿಯಲ್ಲಿ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ 55 HPಯ ಒಳಗಡೆ ಟ್ರ್ಯಾಕ್ಟರ್ ಜಗ್ಗುವ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ ಫ್ರೆಂಡ್ಸ್. ದಿನಾಂಕ 30/8/2024ರಂದು ಶುಕ್ರವಾರ ಮುಂಜಾನೆ 9 ಗಂಟೆಗೆ. ಸ್ಥಳ ಶ್ರೀ ನಂದಿ ಮಾರ್ಕೆಟ್, ತೆಲಗಿ ರೋಡ್, ಬಸವನ ಬಾಗೇವಾಡಿ. ಪ್ರಥಮ ಬಹುಮಾನ ಬಂದುಬಿಟ್ಟು 51,000 ರೂಪಾಯಿ ಪ್ರಥಮ ಬಹುಮಾನ ಇರುತ್ತೆ ಫ್ರೆಂಡ್ಸ್. ಹಾಗೆ ದ್ವಿತೀಯ ಬಹುಮಾನ 30,000 ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ 20,000, ಚತುರ್ಥಿಯ ಬಹುಮಾನ 10,000, ಐದನೇ ಬಹುಮಾನ 5,000 ರೂಪಾಯಿ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಪ್ರವೇಶ ಫೀ 2,100 ರೂಪಾಯಿ ಪ್ರವೇಶ ಫೀ ಇರುತ್ತೆ ಫ್ರೆಂಡ್ಸ್. ಇನ್ನು ಎರಡನೇದಾಗಿ ಬಸವನಗರ್ ಗೆಳೆಯರ ಬಳಗ ದಿಂಡವಾರ್ 55 HP tractor ಜಗ್ಗುವ ಸ್ಪರ್ಧೆ ಇಲ್ಲಿನೂ ಕೂಡ ಹಮ್ಮಿಕೊಳ್ಳಲಾಗಿದೆ ಫ್ರೆಂಡ್ಸ್. ದಿನಾಂಕ 23/8/2024ರಂದು ಈ ಸ್ಪರ್ಧೆ ಆರಂಭ ನಡೆಯಲಿದೆ ಫ್ರೆಂಡ್ಸ್. ಸ್ಥಳ ತಾಲೂಕು ಬಸವನ ಬಾಗೇವಾಡಿ, ಜಿಲ್ಲಾ ವಿಜಯಪುರ, ಸಾಕಿನ್ ದಿಂಡವಾರ್ ಗ್ರಾಮದಲ್ಲಿ. ಸ್ಥಳ ಬಂದ್ಬಿಟ್ಟು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತ, ದಿಂಡವಾರ್. ಇಲ್ಲಿಯ ಬಹುಮಾನ ಪ್ರಥಮ ಬಹುಮಾನ 50,001 ರೂಪಾಯಿ, ದ್ವಿತೀಯ ಬಹುಮಾನ 30,001 ರೂಪಾಯಿ, ತೃತೀಯ ಬಹುಮಾನ 20,001 ರೂಪಾಯಿ, ಹಾಗೆ ನಾಲ್ಕನೇ ಬಹುಮಾನ 10,001 ರೂಪಾಯಿ. ಹೀಗೆ ನಾಲ್ಕು ಬಹುಮಾನಗಳನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಇನ್ನು ಮೂರನೇದಾಗಿ ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಹೆಬ್ಬಾಳ ಗ್ರಾಮದಲ್ಲಿ 55 HPಯ ಟ್ರ್ಯಾಕ್ಟರ್ ಒಳಗಡೆ ಇರುವ ಎಲ್ಲ ಟ್ರ್ಯಾಕ್ಟರ್ಗಳು ಜಗ್ಗಾಟ ಸ್ಪರ್ಧೆ ಇರುತ್ತೆ ಫ್ರೆಂಡ್ಸ್. ಟ್ರ್ಯಾಕ್ಟರ್ 5 ಟನ್ ಇರಬೇಕು. ಇಲ್ಲಿ ಪ್ರವೇಶ ಫೀ 1500 ಪ್ರವೇಶ ಫೀಯನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಪ್ರಥಮ ಬಹುಮಾನ 5 ಗ್ರಾಮ್ ಬಂಗಾರ ಇದೆ ಫ್ರೆಂಡ್ಸ್. ಪ್ರಥಮ ಬಹುಮಾನ ಬಂದ್ಬಿಟ್ಟು 5 ಗ್ರಾಮ್ ಬಂಗಾರ ಇದೆ. ಹಾಗೂ ದ್ವಿತೀಯ ಬಹುಮಾನ 20,001 ರೂಪಾಯಿ, ತೃತೀಯ ಬಹುಮಾನ 15,001 ರೂಪಾಯಿ, ಹಾಗೆ ನಾಲ್ಕನೇ ಬಹುಮಾನ 10,001 ರೂಪಾಯಿ. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇದೇ ಥರ ಟ್ರ್ಯಾಕ್ಟರ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Tata, take care, bye bye.